Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಬೈಬಲ್ನಲ್ಲಿ ಇರತಕ್ಕಂತಹ ಕೆಲವೊಂದು ಬಾಗಿಲುಗಳ ಬಗ್ಗೆ ನಾನು ತಿಳಿಸ್ತೀನಿ. ಇವತ್ತು ಒಂದನೇ ಬಾಗಿಲು ಬಗ್ಗೆ, ನಾಳೆ ಎರಡನೇ ಬಾಗಿಲು ಮತ್ತು ಹಾಗೆಯೇ ಎಷ್ಟು ಬಾಗಿಲುಗಳಿದೆ ಅಷ್ಟರ ಮಟ್ಟಿಗೆ ತಿಳಿಸಿಕೊಡಲು ಪ್ರಯತ್ನ ಪಡುತ್ತೇನೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ ಪ್ರಿಯರೇ. ಆಮೇನ್, ಆಮೇನ್, ಆಮೇನ್. ಈ ಒಂದು ವಚನದ ಭಾಗ ಕೊಡುವಾಗ ಪವಿತ್ರಾತ್ಮನು ನನ್ನ ನಾಲಿಗೆಯ ಮೂಲಕ ಮಾತನಾಡಿಸಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್. Praise the lord ಪ್ರಿಯರೇ. ಇವತ್ತು ಯೇಸು ಸ್ವಾಮಿ ಅವರನ್ನು ಯಾವುದಕ್ಕೆ ಹೋಲಿಸಿಕೊಂಡಿದ್ದಾರೆ ಅಂದರೆ, ಯೋಹಾನ 10ನೇ ಅಧ್ಯಾಯ 9 ಮತ್ತು 10ನೇ ವಾಕ್ಯವನ್ನು ನಾವು ಗಮನಿಸುವುದೇ ಆದರೆ, ಇಲ್ಲಿ ಸ್ವಾಮಿ ಹೇಳ್ತಾರೆ, ನಾನೇ ಆ ಬಾಗಿಲು, ನನ್ನ ಮುಖಾಂತರವಾಗಿ ಯಾವನಾದರೂ ಒಳಗೆ ಹೋದರೆ ಸುರಕ್ಷಿತವಾಗಿ ಇದ್ದು ಒಳಗೆ ಹೋಗಿ ಹೊರಗೆ ಬರುವನು, ಮೇವನ್ನು ಕಂಡುಕೊಳ್ಳುವನು. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವವೂ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದೆನು ಅಂತ ಸ್ವಾಮಿ ಇಲ್ಲಿ ಹೇಳ್ತಾರೆ. ಇದು ಕೆಲವೊಂದು ಗೂಢಾರ್ಥಗಳ ರೀತಿಯಲ್ಲಿ ಕಾಣಬಹುದು ಪ್ರಿಯರೇ, ಆದರೆ ಇದು ಬಹಳ ಅರ್ಥವಾಗಿದೆ. ಹಾಗಾದರೆ ಬಾಗಿಲಿಗೆ ಯಾಕೆ ಹೋಲಿಕೆ ಮಾಡಿಕೊಂಡಿದ್ದಾರೆ ಅಂದರೆ, ನೀವು ನೋಡಿರ್ಬೋದು, ಹಳೇ ಕಾಲದ ಮನೆಗಳನ್ನು ಕಟ್ಟಬೇಕಿದ್ರೆ ಪ್ರಿಯರೇ, ಆ ಒಂದು ಎದುರುಗಡೆ ಬಾಗಿಲನ್ನು ಫುಲ್ಲು ಕುಳ್ಳ ಮತ್ತು ಅಗಲ ಕಡಿಮೆ ಮಾಡ್ತಿದ್ರು. ಯಾಕೆಂದರೆ ಬರುವಂಥ ವ್ಯಕ್ತಿಗಳು ಎತ್ತರಕ್ಕೆ ಕರೆಕ್ಟಾಗಿ ಬಾಗಿಲಿರಬಾರ್ದು ಅಂದರೆ ಸ್ವಲ್ಪ ಬಗ್ಗಿ ಒಳಗಡೆ ನುಗ್ಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಆ ಬಾಗಿಲುಗಳನ್ನ ಮಾಡ್ತಿದ್ರು ಪ್ರಿಯರೇ. ನಮ್ಮ ಕೊಡಗಿನಲ್ಲೂ ಕೂಡ ಹಳೆಯ ಐನು ಮನೆಗಳು ಅಂತ ಹೇಳ್ತೇವೆ. ಅಲ್ಲಿ ಎದುರುಗಡೆ ಬಾಗಿಲು ಬಹಳ ಚಿಕ್ಕದಾಗಿ ಬಗ್ಗಿ ಹೋಗೋಷ್ಟರ ಮಟ್ಟಿಗೆ ಮಾಡಿರ್ತಾರೆ. ಹಾಗೆಯೇ ಮೈಸೂರು ಪಟ್ಟಣದಲ್ಲೂ ಕೂಡ ತೊಟ್ಟಿ ಮನೆಗಳು ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ನಾನು ಸಾಮಾನ್ಯವಾಗಿ ಕಂಡಿದ್ದೀನಿ ಪ್ರಿಯರೇ, ಎದುರುಗಡೆ ಬಾಗಿಲು ಮಾತ್ರ ಚಿಕ್ಕದಾಗಿರ್ತದೆ, ಬಾಕಿ ಎಲ್ಲವೂ ದೊಡ್ಡದಾಗಿರ್ತದೆ. ಅದರ ಅರ್ಥ ಮನೆ ಒಳಗಡೆ ಬರುವಾಗ ತಗ್ಗಿ ಬಗ್ಗಿ ಬರಬೇಕು. ಯಾಕೆಂದರೆ ಅಲ್ಲಿ ಹಿರೀಕರು ಇರ್ತಾರೆ, ಅವರಿಗೆ ಗೌರವವನ್ನು ಕೊಡಬೇಕು ಮತ್ತು ಮನೆಯ ಒಂದು ನೀತಿ ನಿಯಮಗಳಿಗೆ ಒಳಪಟ್ಟು ನಾವು ಇರಬೇಕು ಅಂತ ಹೇಳೋ ಉದ್ದೇಶದಿಂದ ಆ ಬಾಗಿಲನ್ನು ತಗ್ಗಿ ಬಗ್ಗಿ ಒಂದು ತಗ್ಗುವಿಕೆಯಿಂದ ನಾವು ಬರಬೇಕು ಅಂತ ಹೇಳೋದನ್ನು ತೋರಿಸ್ತದೆ ಪ್ರಿಯರೇ. ಹಾಗೇನೆ ಸ್ವಾಮಿನೂ ಕೂಡ ನಾನೇ ಬಾಗಿಲು ಅಂತ ಯಾಕೆ ಅಂತ ಹೇಳ್ತೀನಿ ಅಂತಾರೆ, ಯೇಸು ಸ್ವಾಮಿ ಹತ್ರ ಬರುವವರು ಕೂಡ ಲೋಕದ ಅಹಂಕಾರಗಳು, ಹಾಂಭಾವಗಳು, ಆಸ್ತಿ ಅಂತಸ್ತಿನ ಒಂದು ಆ ಒಂದು ರೀತಿಯಲ್ಲಿ ಬರದೇನೆ ಯೇಸುವಿನ ಹತ್ರ ಬಂದಾಗ ತನ್ನನ್ನು ತಾನು ತಗ್ಗಿಸಿಕೊಂಡು ದೀನನಾಗಿ ಬರಬೇಕು. ಅಂದರೆ ಇಲ್ಲಿ ನಾನೇ ಆ ಬಾಗಿಲು, ನನ್ನ ಮುಖಾಂತರ ಹೋಗುವನು ಒಳಗೆ ಹೋಗಿದರೆ ಸುರಕ್ಷಿತವಾಗಿರುವುದು. ಹಾಗಾದರೆ ಯೇಸು ಸ್ವಾಮಿಯ ಅಂದರೆ ಯೇಸು ಸ್ವಾಮಿಯ ಬಾಗಿಲು, ಅದರ ಒಳಗಡೆ ಹೋದನು ಸುರಕ್ಷಿತವಾಗಿ ಆಗಿರ್ತಾನೆ ಅಂತಂದರೆ, ಒಂದನೇದಾಗಿ ಪ್ರಿಯರೇ, ಯೇಸು ಸ್ವಾಮಿ ನಮ್ಮ ಪಾಪಕ್ಕೋಸ್ಕರ ಸತ್ತು ಮೂರನೇ ದಿವಸ ಎದ್ದು ಬಂದು ನಮಗೆ ದೇವರಾಗಿಯೂ ರಕ್ಷಕನಾಗಿ ಒಡೆಯನಾಗಿದ್ದಾನೆ.
ಇದನ್ನು ನಂಬಿ ಯಾರ್ಯಾರು ಯೇಸು ಕ್ರಿಸ್ತನನ್ನು ಅನುಸರಿಸುತ್ತಾರೋ ಅವರು ಯೇಸು ಕ್ರಿಸ್ತನೆಂಬಂಥ ಬಾಗಿಲಿನ ಒಳಗಡೆ ನುಗ್ಗದ ಹಾಗೇನೆ ಪ್ರಿಯರೇ. ಅಲ್ಲಿ ನಮಗೆ ಮೊದಲನೇದಾಗಿ ತಿಳಿಯುವಂಥದ್ದು ಯಾವ ಥರ ಅಂದರೆ, ನಾನೇ ಆ ಬಾಗಿಲು, ನನ್ನ ಮುಖಾಂತರ ಯಾವನಾದರೂ ಒಳಗೆ ಹೋದರೆ ಅವನು ಸುರಕ್ಷಿತವಾಗಿದ್ದು ಒಳಗೆ ಹೋಗುವನು ಅಂತ ಹೇಳಿದ್ರೆ, ಇವತ್ತು ಪಾಪದ ಲೋಕ ಪ್ರಿಯರೇ, ಪಾಪದ ಬಾಗಿಲುಗಳು ಬೇಕಾದಷ್ಟಿದೆ. ಲಾಡ್ಜ್ಗಳು, ಕ್ಲಬ್ಬುಗಳು, ಬಾರುಗಳು, ಪಬ್ಬುಗಳು, ವೈಸವಾಟಿಕೆ ಕೇಂದ್ರಗಳು, ಇಸ್ಪೀಟ ಆಟಗಳ ಜಾಗಗಳು, ಇಷ್ಟ ಬಂದಾಗೆ ಹಾಳಾಗಲಿಕ್ಕೆ ಬೇಕಾದಷ್ಟು ಬಾಗಿಲುಗಳು ತೆರೆದಿದೆ ಪ್ರಿಯರೇ. ಆದರೆ ಅಂತಹ ಬಾಗಿಲುಗಳು ನಿಮ್ಮನ್ನು ಹಾಳು ಮಾಡುತ್ತದೆ. ಆದರೆ ಪಾಪದ ಮಾರ್ಗವನ್ನು ಬಿಟ್ಟು ಸತ್ಯ ಮಾರ್ಗಕ್ಕೆ ಇರತಕ್ಕಂಥ ಬಾಗಿಲಾದಂತಹ ಯೇಸು ಸ್ವಾಮಿಯ ಒಳಗಡೆ ನಾವು ಬರೋದಾದರೆ, ಅಂದರೆ ಯೋಹಾನ 14:6ರಲ್ಲಿ ನಾವು ಗಮನಿಸುವುದೇ ಆದರೆ, ಯೇಸು ತೋಮ ಕೇಳಿದಾಗ ಹೇಳ್ತಾರೆ, ನಾನೇ ಮಾರ್ಗವು, ಅಂದರೆ ಬಾಗಿಲೊಳಗಡೆ ನುಗ್ಗಿದಂಥ ಮಾರ್ಗವು, ಸತ್ಯವು ಜೀವವೂ ಆಗಿದ್ದೇನೆ, ನನ್ನ ಮೂಲಕ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ಹಾಗಾದರೆ ನಾವು ತಂದೆಯಾದ ದೇವರ ಬಳಿಗೆ ಬರಬೇಕಾದರೆ ಅಥವಾ ಸ್ವರ್ಗ ಲೋಕ ಪ್ರಾಪ್ತಿ ಆಗಬೇಕಾದರೆ ನಮ್ಮ ಪಾಪಕ್ಕೋಸ್ಕರ ಸತ್ತಂತ ಯೇಸು ಕ್ರಿಸ್ತನನ್ನು ಅರಿತುಕೊಂಡು, ಹೌದು ನಾನು ಪಾಪಿ, ನಾನು ಪಾಪಿ ಆಗಿರೋ ಕಾರಣಕ್ಕೋಸ್ಕರ ನನಗೆ ಸ್ವರ್ಗ ಲೋಕ ಗ್ಯಾರಂಟಿ ಇಲ್ಲ, ಹಾಗಾದರೆ ನನಗೋಸ್ಕರ ಸತ್ತಂತ ಒಬ್ಬ ವ್ಯಕ್ತಿ ಇದ್ದಾರೆ, ಅವರೇ ಯೇಸು ಸ್ವಾಮಿ, ಅವರ ಮೂಲಕವಾಗಿ ನಾನು ಹೋದರೆ ನನಗೆ ಪರಲೋಕ ರಾಜ್ಯ ಇದೆ ಅಂತ ನಾವೆಲ್ಲರೂ ಕೂಡ ಕ್ರಿಸ್ತನನ್ನು ಅನುಸರಿಸೋರು ನಂಬ್ತೀವಿ ಪ್ರಿಯರೇ, ನಂಬ್ತೀವಿ. ಹಾಗೇನೆ ಅಲ್ಲಿ ಬರ್ತದೆ ಎಂದರೆ, ನಾನೇ ಮಾರ್ಗವು, ಅಂದರೆ ಸ್ವರ್ಗಕ್ಕೆ ಮಾರ್ಗ ಯೇಸು ಸ್ವಾಮಿ ಅಂತ ನಾವು ಅಂದರೆ ಕ್ರಿಸ್ತನನ್ನು ಅನುಸರಿಸುವವರು ಬಲವಾಗಿ ನಂಬಿದ್ದೇವೆ ಪ್ರಿಯರೇ. ನಾನೇ ಮಾರ್ಗವು ಸತ್ಯವು ಅಂದರೆ ಆ ಮಾರ್ಗದ ಒಳಗಡೆ ಸತ್ಯ ಇದೆ. ಇವತ್ತು ಏನಾಗಿದೆ ಗೊತ್ತಾ, ಸತ್ಯಕ್ಕೆ ಸುಳ್ಳುಗಳು ಬಂದಿದೆ. ಫಾರ್ ಎಕ್ಸಾಂಪಲ್ ತೆಗೆದುಕೊಂಡ್ರೆ, ಒಂದು ಮೊಬೈಲ್ ಬರಲಿ, ಅದಕ್ಕೆ ಡೂಪ್ಲಿಕೇಟ್ ಬಂದ್ಬಿಡ್ತದೆ. ಒಂದು ವಸ್ತುಗಳು ತಯಾರಾಗಲಿ, ಅದಕ್ಕೆ ಡೂಪ್ಲಿಕೇಟ್ ಬರ್ತದೆ. ಒಂದು ಫುಡ್ ತಯಾರಾಗಲಿ, ಅದಕ್ಕೆ ಡೂಪ್ಲಿಕೇಟ್ ಬರ್ತದೆ. ಪ್ರತಿಯೊಂದು ವಿಷಯಗಳಿಗೂ ಡೂಪ್ಲಿಕೇಟ್ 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 ಆಗಿ ಮನುಷ್ಯನು ಕೂಡ ಡೂಪ್ಲಿಕೇಟ್ ಆಗಿಬಿಟ್ಟಿದ್ದಾನೆ. ಸತ್ಯವನ್ನು ಮುಚ್ಚಿಡುವಂಥ ಸುಳ್ಳುಗಳು ಬೇಕಾದಷ್ಟು ಬಂದು ನಿಜವಾದಂಥ ಅಪರಾಧಿಗಳಿಗೆ ಶಿಕ್ಷೆ ಆಗೋದ್ರ ಬದಲು ನಿರಪರಾಧಿಗಳಿಗೆ ಶಿಕ್ಷೆ ಆಗುತ್ತಾ ಆ ಒಂದು ಬಾಗಿಲುಗಳು ಯಾವ ಥರ ಓಪನ್ ಆಗ್ತದೆ ಅಂದರೆ, ಪಾಪದ ಬಾಗಿಲುಗಳು ಸಲೀಸಾಗಿ ಹೋಗ್ತಾರೆ, ಸಲೀಸಾಗಿ ಬರ್ತವೆ. ಬಾರು, ಕ್ಲಬ್ಬು, ಪಬ್ಬು, ವಿಷವಾಟಿಕೆ ಕೇಂದ್ರಗಳನ್ನು ನಾನು ಆಗಲೇ ಹೇಳಿದ್ದೀನಲ್ಲ ಪ್ರಿಯರೇ, ಇದೆಲ್ಲವನ್ನ ಬೇಡ, ಇದು ಮಾಡಿದಾಗ ನಿನಗೆ ಸ್ವರ್ಗ ಇಲ್ಲ ಅಂತ ತೋರಿಸುವಂಥ ಸತ್ಯವು, ಮತ್ತು ನೀನು ಇದನ್ನು ಬಿಟ್ಟು ಬಂದರೆ ನಿನಗೆ ಜೀವ, ಅಂದರೆ ನಾನೇ ಮಾರ್ಗವು ಸತ್ಯವೂ ಜೀವ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಇನ್ಯಾರು ಕೂಡ ತಂದೆಯ ದೇವರ ಹತ್ರ ಹೋಗೋದಿಲ್ಲ ಅಂತೇಳಿ. ಹಾಗಾದರೆ ತಂದೆಯಾದ ದೇವರ ಹತ್ರ ಹೋಗಬೇಕಾದ್ರೆ ಒಂದು ಕಂಡೀಷನ್ ಏನೆಂದರೆ, ನಾವು ಸತ್ಯದಲ್ಲೂ ನ್ಯಾಯದಲ್ಲೂ ನೀತಿಯಲ್ಲೂ ಧರ್ಮದಲ್ಲೂ ನಡಿಲೇಬೇಕು. ಅದಕ್ಕೇನೆ ಸ್ವಾಮಿ ಹೇಳ್ತಾರೆ, ನನ್ನ ಮುಖಾಂತರ ಅಂದರೆ ಬೈಬಲ್ ವಾಕ್ಯಗಳ ಮುಖಾಂತರ ಯೇಸು ಸ್ವಾಮಿಯ ಪ್ರಾರ್ಥನೆಯ ಮುಖಾಂತರ ಬರುವವನು ಸುರಕ್ಷಿತವಾಗಿರ್ತಾನೆ. ಅಲ್ಲಿ 10ನೇ ವಾಕ್ಯದಲ್ಲಿ ಬರ್ತದೆ, ಕಳ್ಳನು ಕದ್ದುಕೊಳ್ಳೋದಕ್ಕೂ ಕುಯ್ಯೋದಕ್ಕೂ ಹಾಳು ಮಾಡೋದಕ್ಕೂ ಬರ್ತಾನೆ ಹೊರತು ಇನ್ಯಾವುದಕ್ಕೂ ಬರೋದಿಲ್ಲ.
ಕಳ್ಳ ಯಾರು? ಇಲ್ಲಿ ನಿಮ್ಮನ್ನ ಪಾಪಕ್ಕೆ ಬೀಳಿಸುವಂಥ ಸೈತಾನನಿಗೆ ಕಳ್ಳ ಅಂತ ಹೋಲಿಸಲಾಗಿದೆ. ಕಳ್ಳ ಏನು ಮಾಡ್ತಾನೆ ಗೊತ್ತಾ? ಕದ್ದುಕೊಳ್ತಾನೆ. ಏನು? ನಿಮ್ಮ ನೆಮ್ಮದಿ, ನಿಮ್ಮ ಶಾಂತಿ, ನಿಮ್ಮ ಹಣ, ನಿಮ್ಮ ಆಸ್ತಿ, ನಿಮ್ಮ ಅಂತಸ್ತು, ನಿಮ್ಮ ಕುಟುಂಬದಲ್ಲಿ ಬೇರೆ ಬೇರೆ ಮಾಡಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳನ್ನು ಕದ್ದುಕೊಂಡು ನೀವು ಒಂಟಿಯಾಗಿರುವಂಥ ಪರಿಸ್ಥಿತಿ ಮಾಡಿ, ಕೊನೆಗೆ ಅಯ್ಯೋ ನಾನು ಈ ಥರ ಮಾಡಬಾರ್ದಾಗಿದ್ದು ಕೊನೆಗೆ ಪಶ್ಚಾತ್ತಾಪ ಪಟ್ಟಿ ಪ್ರಯೋಜನ ಇಲ್ಲ ಪ್ರಿಯರೇ. ಅದಕ್ಕೆ ಕಳ್ಳ ಏನು ಮಾಡ್ತಾನೆ ಗೊತ್ತಾ? ನಿಮ್ಮ ಕುಟುಂಬವನ್ನು ಸುಲಿಗೆ ಮಾಡ್ಲಿಕ್ಕೆ ಬರ್ತಾನೆ. ಆದರೆ ಸ್ವಾಮಿ ಹೇಳ್ತಾರೆ, ನಾನಾದರೂ ಅವುಗಳಿಗೆ ಜೀವವು ಇರಬೇಕೆಂದಲೂ ಅದು ಸಮೃದ್ಧಿಯಾಗಿರಬೇಕೆಂದಲೂ ಬಂದೆನು. ಹಾಗಾದರೆ ಯೇಸು ಸ್ವಾಮಿ ಎಂಬಂಥ ಒಂದು ಬಾಗಿಲಿನ ಒಳಗಡೆ ನಾವು ಬಂದರೆ ನಮಗೆ ಜೀವ ಅಂದರೆ ನಿತ್ಯ ನಿತ್ಯಕ್ಕೂ ಜೀವ ಇದೆ. ಅಂದರೆ ಯಾವತ್ತೂ ಕೂಡ ನಾವು ಜೀವಿಸುವಂಥ ವ್ಯಕ್ತಿಗಳಾಗ್ತೀವಿ. ಅಂದರೆ ಪ್ರಿಯರೇ, ನಮ್ಮ ಪಾಪಕ್ಕೋಸ್ಕರ ಯೇಸು ಸ್ವಾಮಿ ಸತ್ತಾಗಿದೆ. ಈಗ ಇನ್ನು ಮುಂದಕ್ಕೆ ಪಾಪ ಮಾಡಲಿಕ್ಕೆ ನಮ್ಮ ಮಾಡಬಾರ್ದು. ಯಾಕೆ ಪಾಪಕ್ಕೆ ಲೈಸೆನ್ಸ್ ಕೊಡಬಾರ್ದು. ಪಾಪ ಮಾಡದೇ ಪರಿಶುದ್ಧವಾಗಿ ಜೀವಿಸುವವರಿಗೆ ಜೀವವನ್ನು ಕೊಟ್ಟಿದ್ದಲ್ಲದೇ ಈ ಲೋಕದಲ್ಲಿ ಇರುವಲ್ಲಿವರೆಗೂ ಮತ್ತು ಪರಲೋಕಕ್ಕೆ ಹೋಗುವಲ್ಲಿವರೆಗೂ ಕೂಡ ನಮಗೆ ಸಮೃದ್ಧಿಯಾದ ಜೀವಿತವನ್ನು ಯೇಸು ಸ್ವಾಮಿ ಕೊಡ್ಲಿಕ್ಕಿದ್ದಾರೆ. ಹಾಗಾದರೆ ಇವತ್ತು ನಾವು ಒಂದನೆಯ ಬಾಗಿಲಿನ ಬಗ್ಗೆ ನಾವು ತಿಳಿದುಕೊಂಡ ಪ್ರಿಯರೇ, ಇದೇ ನಾನೇ ಬಾಗಿಲು ಯೇಸು ಕ್ರಿಸ್ತನೇ ಒಂದು ಬಾಗಿಲಾಗಿದ್ದಾರೆ. ಈ ಯೇಸು ಕ್ರಿಸ್ತನ ಮುಖಾಂತರ ಯಾರೆಲ್ಲ ಬರ್ತಾರೋ ಅವರಿಗೆ ಪರಲೋಕ ರಾಜ್ಯ ಇದೆ, ಪಾಪದಿಂದ ಮುಕ್ತಿ ಇದೆ ಅಂತ ತೋರಿಸಿಕೊಡುವಂಥ ಒಂದು ಬಾಗಿಲು ಈ ಬೈಬಲ್ ಪುಸ್ತಕ ಆಗಿದೆ ಮತ್ತು ಸಭೆ ಆಗಿದೆ ಪ್ರಿಯರೇ. ಇವತ್ತು ಸಭೆಗಳಿಗೆ ಯಾರು ತಪ್ಪದನೇ ವಾರ ವಾರ ಹೋಗ್ತೀರೋ ಆ ಸಭೆ ನಿಮಗೆ ಪರಲೋಕದ ಬಾಗಿಲನ್ನು ತೆಗೆದುಕೊಡುತ್ತದೆ. ಒಂದು. ಎರಡನೇ, ಆ ಸಭೆ, ಈ ಸಭೆ, ಈ ಸಭೆ 108 ಸಭೆಗಳಿಗೆ ಹೋಗಬೇಡಿ. ನಿಮಗೆ ಅಂತ ದೇವರು ಕೊಟ್ಟಂತ ಒಂದು ಸಭೆಗೆ ಹೋಗಿ ಅದೇ ಸಭೆಯ ಸಭಾಪಾಲಕರಿಗೆ ಅಧೀನರಾಗಿದ್ದುಕೊಂಡು ಸಾಧ್ಯವಾದಷ್ಟು ನಾವು ದೇವರ ರಾಜ್ಯವನ್ನು ಮಹಿಮೆಪಡಿಸುವ. ಈಗ ನಾವು ಒಂದನೆಯ ಬಾಗಿಲು, ಇದಕ್ಕೆ ಅವಕಾಶದ ಬಾಗಿಲು ಅಂತ ನಾವು ಹೇಳ್ಬೋದು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ದೇವರು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ಅವಕಾಶವನ್ನು ತಪ್ಪಿಸಿಕೊಂಡ್ರೆ ಕಳ್ಳ ಬರ್ತಾನೆ, ನಿಮ್ಮನ್ನು ಕದ್ದುಕೊಳ್ತಾನೆ, ನರಕಕ್ಕೆ ಹಾಕ್ತಾನೆ. ಹಾಗಾದರೆ ಪ್ರಿಯರೇ, ಇವತ್ತು ಬೈಬಲ್ ಓದಿದ್ರೆ ಸಾಲದಿಲ್ಲ, ಪ್ರಾರ್ಥನೆ ಮಾಡಿದ್ರೆ ಸಾಲದಿಲ್ಲ, ಆರಾಧನೆ ಮಾಡಿದ್ರೆ ಸಾಲದಿಲ್ಲ. ನಾನೇ ಮಾರ್ಗವೂ ಸತ್ಯವೂ ಜೀವವಾಗಿದ್ದೇನೆ ಅಂತ ಹೇಳಿದಾಗೆ ಆ ಮಾರ್ಗದಲ್ಲಿ ಏನಿದೆ? ಸತ್ಯ ಇದೆ. ಆ ಸತ್ಯವನ್ನು ತಿಳಿದುಕೊಳ್ಳಿರಿ, ಆ ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡೋದ್ರಿಂದ ದೇವರ ವಚನ ಇದೆ. ಹಾಗಾದರೆ ಪ್ರಿಯರೇ, ನಾವು ಕ್ರಿಸ್ತನ ಮಾರ್ಗದಲ್ಲಿ ಹೋಗಿ ಆತನ ವಚನದ ಆಧಾರ ಪ್ರಕಾರ, ಆತನ ನೀತಿ ನಿಯಮದ ಪ್ರಕಾರ ಮತ್ತು ಆತನ ಪರಿಶುದ್ಧದ ಪ್ರಕಾರ ನಡೆದು ನಾವು ದೇವರ ರಾಜ್ಯವನ್ನು ಮಹಿಮೆಪಡಿಸಿ ನಮಗಾಗಿ ಓಪನ್ ಆಗಿರ್ತಕ್ಕಂಥ ಕ್ರಿಸ್ತನೆಂಬ ಬಾಗಿಲು ಅಂದರೆ ಸಭೆಗೆ ಹೋಗಿ ದೇವರ ರಾಜ್ಯವನ್ನು ಮಹಿಮೆಪಡಿಸುವ, ನಿಮಗೆ ಸಂಬಂಧಪಟ್ಟಂಥ ಸಭೆಗಳಿಗೆ ಹೋಗಿ ಪ್ರತಿ ವಾರನೂ ಬಿಡದೆ ಹೋಗಿ, ಅಕಸ್ಮಾತ್ ವಾರದ 2 ದಿವಸ ಇದ್ದರೂ ಹೋಗಿ, 3 ದಿವಸ ಇದ್ದರೂ ಹೋಗಿ, ನೀವು ಎಷ್ಟು ಸಭೆಗೆ ಹೋಗ್ತೀರೋ ಅಷ್ಟೇ ನಿಮಗೆ ಪರಲೋಕದ ಬಾಗಿಲು ಧಾರಾಳವಾಗಿ ತೆರೆಯಲ್ಪಡ್ತದೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise the Lord.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ.
ಆನಂದ ಆರೋಗ್ಯ ಪಡೆಯುವೆ.